ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಸ್ಟರ್ಡೇ ಮ್ಯಾಚ್ ನೋಡಿದ್ರಲ್ಲ, ಹೇಗಿತ್ತು? ತ್ರೀ ಹಂಡ್ರೆಡ್ ಲೋಡಿಂಗ್ ಅನ್ಕೊಂಡ್ವಿ, ಟೂ ಹಂಡ್ರೆಡ್ ಆಗ್ಲಿಲ್ಲಲ್ಲ ಗುರು ನಿನ್ನೆ ಮ್ಯಾಚು. ಎಲ್ ಎಸ್ ಜಿ ಅವ್ರು ಒಳ್ಳೆ ಕಮ್ ಬ್ಯಾಕು. ಶಾರ್ದುಲ್ ಠಾಕೂರ್ ಅಂತೂ ಸೆಲ್ಯೂಟ್. ಯಾಕಂದ್ರೆ ಅವ್ರ ಆಕ್ಷನ್ ಅಲ್ಲೇ ಅವ್ರನ್ನ ಯಾರೂ ತಗೊಳ್ಳಿಲ್ಲ. ಅಂಥದ್ರಲ್ಲಿ ಯಾರೋ ಒಬ್ರು ಇಂಜೂರ್ಡ್ ಆಗಿ, ಮೊಹಸಿನ್ ಖಾನ್ ಇಂಜೂರ್ಡ್ ಆಗಿ, ಅವ್ರ ಬದಲಾಗಿ ಶಾರ್ದುಲ್ ಠಾಕೂರ್ ಠಾಕೂರ್ನ ಎಲ್ ಎಸ್ ಜಿ ಅವ್ರು ಪಿಕ್ ಮಾಡ್ತಾರೆ. ಆ ಮೈಂಡ್ ಸೆಟ್ ಇಂದ ಬಂದು ನಿನ್ನೆ ಬೌಲಿಂಗ್ ಮಾತ್ರ ಬ್ಯೂಟಿ ಬ್ಯೂಟಿಯಾಗಿ ಬೌಲಿಂಗ್ ಮಾಡಿದ್ರು. ನಿನ್ನೆ ಎಸ್ ಆರ್ ಎಚ್ ಅವ್ರನ್ನ ಡೌಟಲ್ಲೇ ಇಟ್ಬಿಟ್ರು. ಎಸ್ ಆರ್ ಎಚ್ ಅವ್ರಿಗೆ ಸಿಂಪಲ್ ಆಗಿ ಏನ್ ಹೇಳ್ಬೇಕು ಅಂದ್ರೆ ಹೇಳ್ತೀನಿ. ಹೇಳಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ನಾನು ಹೇಳ್ತಾ ಇದ್ದೆ ಶಾರ್ದುಲ್ ಠಾಕೂರ್ ಬೌಲಿಂಗ್ ಬಗ್ಗೆ. ಸೊ ನಿನ್ನೆ ಎಲ್ ಎಸ್ ಜಿ ಅವರು ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಟಾಸ್ ವಿನ್ ಆಗಿದ್ದು L S G, Rishabh Pant and ಅವರು ಚೂಸ್ ಮಾಡಿದ್ದು ಬೌಲಿಂಗ್ ಅನ್ಕೊಂತಾರೆ ಸ್ವಲ್ಪ ಜನ. ನಾನು ಅನ್ಕೊಂಡೆ, ಯಾಕಪ್ಪ ಬೌಲಿಂಗ್ ಮಾಡಿದ್ರು, ಅವ್ರು ಫುಲ್ ಬ್ಯಾಟಿಂಗ್ ಚೆನ್ನಾಗಿದೆ, ಇವರೇ ಬ್ಯಾಟಿಂಗ್ ಮಾಡಿ ಅವ್ರ ಮೇಲೆ ಪ್ರೆಷರ್ ಹಾಕ್ಬೋದಲ್ಲ ಅಂತ. ಬಟ್ ಪಕ್ಕಾ ಪ್ಲಾನ್ಡ್ ಆಗಿ ಬಂದಿದ್ರು ಬೌಲಿಂಗ್ ಯೂನಿಟ್. ಜಹೀರ್ ಖಾನ್ ಕೋಚ್ ಇಂದ ಸಖತ್ತಾಗಿ ಕಮ್ ಬ್ಯಾಕ್ ಮಾಡ್ಯಾರೆ. ಸಖತ್ತಾಗಿತ್ತು ಗುರು ಮ್ಯಾಚ್ ಮಾತ್ರ. ನಾನು ಕುತ್ಕೊಂಡೆ ಫಸ್ಟ್ ಇಂದ ನೋಡೋಣ ಅಂತ. ಏನು ಹೊಡಿಯಕ್ ಶುರು ಮಾಡ್ತಾರೆ ಫಸ್ಟ್ ಓವರ್ ಅಲ್ಲಿ ಅಂತ ಏನು ಹೋಗಲ್ಲ. ಎಲ್ಲ ಡಾಟ್ಸ್ ಬಾಲ್ ಆಗಕ್ಕೆ, ಜಾಸ್ತಿ ಡಾಟ್ಸ್ ಬಾಲ್ ಬೀಳಕ್ ಸ್ಟಾರ್ಟ್ ಆಗತ್ತೆ. ಹಂಗು ಹಿಂಗು ಮಾಡಿ ಒಂದ್ ಕಡೆ ಕಡೆ ಬೌಂಡ್ರಿ ಹೊಡೆದು, ಸಿಕ್ಸ್ ಹೊಡೆದು, ಬಟ್ ಶಾರ್ದುಲ್ ಠಾಕೂರ್ ಕಮ್ ಬ್ಯಾಕ್ ಮಾಡ್ತಾರೆ ಗುರು. ಒಂದೇ ಓವರ್ ಅಲ್ಲಿ ಎರಡು ವಿಕೆಟ್. ಹೋದ್ ಸರಿನೂ ಅಷ್ಟೇ. ಹೋದ್ ಸಲಿ ಅಂದ್ರೆ ಹೋದ್ ಮ್ಯಾಚ್ ಅಲ್ಲಿ ಒಂದೇ ಓವರ್ ಅಲ್ಲಿ ಎರಡು ವಿಕೆಟ್ ಡಿ ಸಿ ಮೇಲೆ. ಇವತ್ತು ಅಂದ್ರೆ ನಿನ್ನೆ ಒಂದೇ ಓವರ್ ಅಲ್ಲಿ ಎರಡು ವಿಕೆಟ್. ಫಸ್ಟ್ ಅಭಿಷೇಕ್ ಶರ್ಮಾ ಒಂದು ಶಾರ್ಟ್ ಬಾಲ್ ಹಾಕ್ತಾರೆ. ಒಳ್ಳೆ ಫೀಲ್ಡಿಂಗ್ ಕರೆಕ್ಟ್ ಆಗಿ ನಿಲ್ಸ್ಕೊಂಡಿರ್ತಾರೆ, ಒಳ್ಳೆ ಕ್ಯಾಚ್ ಹಿಡಿತಾರೆ ಪೂರನ್ ಅವ್ರು ಪೂರನ್ ಅವ್ರು ಕ್ಯಾಚ್ ಹಿಡಿತಾರೆ. ಅಂಡ್ ಸೆಕೆಂಡ್ ಬಾಲ್ ಇಶಾನ್ ಕಿಶನ್ ಗುರು. ಅವ್ರೊಂದ್ ಸ್ವಲ್ಪ ಇಂಜುರಿಯಿಂದಾನೇ ಬರ್ತಿದ್ರು ಅನ್ಕೊಂತೀನಿ, ಬಟ್ ಆದ್ರೂ ಬಾಲ್ ವೈಡ್ ಹೋಗುತ್ತೆ. ಅಲ್ಲಿ ಟಚ್ ಮಾಡಿರ್ತಾರೆ. ಕೀಪರ್ ರೆಸ್ಪಾನ್ಸ್ ಮಾಡಲ್ಲ, ಅವ್ರೇನ್ ಅಷ್ಟು ಶೌಟ್ ಮಾಡಲ್ಲ ಔಟಿಗೆ. ಬಟ್ ಅಂಪೈರ್ ಔಟ್ ಕೊಡ್ತಾರೆ. ಹ್ಮ್, ಅಲ್ಲಿ ಸೌಂಡ್ ಕೇಳುತ್ತೆ ಬ್ಯಾಟಿಂದ. ಸೊ ಸೂಪರ್, ಎರಡು ಬಾಲ್ ಮಾತ್ರ ಸೂಪರ್ ಆಗಿ ಮಾಡಿ ಎರಡು ವಿಕೆಟ್ ಉರುಳಿಸ್ತಾರೆ. ಅಲ್ಲಿ ಮ್ಯಾಚ್ ಟರ್ನ್ ಆಗತ್ತೆ ಗುರು. ಯಾಕಂದ್ರೆ ಕ್ಲಾಸನ್ ಆಡಿದ್ರು, ಎಲ್ರು ಆಡಿದ್ರು, ಪರವಾಗಿಲ್ಲ. ಆದ್ರೆ ಆ ಬಿಗ್ ಇನ್ನಿಂಗ್ಸ್ ಕಾಯ್ತಾ ಇದ್ರು. ತ್ರೀ ಹಂಡ್ರೆಡ್ ಲೋಡಿಂಗ್, ನೆನ್ನೆ ಟೂ ಹಂಡ್ರೆಡ್ ಲೋಡ್ ಆಗ್ಲಿಲ್ಲ. ಏನ್ ಹೇಳೋಣ, ಇರ್ಲಿ.
ಎಲ್ ಎಸ್ ಜಿ ಮಾತ್ರ ಸೂಪರ್ ಆಗಿ ಬೌಲಿಂಗ್ ಮಾಡಿದ್ರು, ಸೂಪರ್ ಸೂಪರ್. ಅದ್ರಲ್ಲೂ ಪೂರನ್ ಬ್ಯಾಟಿಂಗ್. ಈ ಕಡೆ ಶಾರ್ದುಲ್ ಠಾಕೂರ್ ಬೌಲಿಂಗ್ ಸೂಪರ್ ಆಗಿತ್ತು. ನೆಕ್ಸ್ಟ್ ಇವ್ರು ಆಡಿದಾಗ ಒನ್ ನೈಂಟಿ ಟಾರ್ಗೆಟ್ ಕೊಟ್ ಒನ್ ನೈಂಟಿ ಪ್ಲಸ್ ಟಾರ್ಗೆಟ್ ಸಿಕ್ಕಾಗ ಪೂರನ್ ಅವ್ರು ಏನ್ ಗುರು ಬ್ಯಾಟಿಂಗ್ ಮಾಡಿದ್ದು, thirty five balls seventy runs. ಹುಚ್ಚ ನಾಯಿಗೆ ಪೇಸ್ ತಂಗ್ ಪೇಸ್ತವ್ರೆ. ಎಸ್ ಆರ್ ಎಚ್ ನೋಡ್ದಂಗ ಆಗ್ಬಿಡುತ್ತೆ ನನಗೆ. ಆಪೋಸಿಟ್ ಅಲ್ಲಿ ಆಲ್ರೆಡಿ ಹತ್ತು ಓವರ್ ನೂರ ಮೂವತ್ತು, ಏನು ಮ್ಯಾಚ್ ತನ್ನ ಕೈಗೆ ಇಟ್ಬಿಟ್ರು. ಹದ್ಮೂರು ಓವರಿಗೆ ಇವರು ನೂರ ಎಂಬತ್ತು ಹೊಡೆಯೋರು, ಇವ್ರು ಹದ್ಮೂ ಹತ್ತು ಓವರಿಗೆ ನೂರ ಮೂವತ್ತು ಹೊಡೆದ್ಬಿಟ್ಟಿದ್ದಾರೆ. ಮ್ಯಾಚ್ ಆಲ್ರೆಡಿ ಕೈ ಬಿಟ್ಬಿಟ್ಟಿದ್ರು ಎಸ್ ಆರ್ ಎಚ್ ಅವರು. ನನಗೆ ನಿನ್ನೆ ಎಸ್ ಆರ್ ಎಚ್ ರೆಪ್ಲಿಕಾ ನೋಡ್ದಂಗೆ ಆಯ್ತು ಎಲ್ ಎಸ್ ಜಿ ಬ್ಯಾಟಿಂಗ್ ಮಾಡ್ತಾ, ಯಾಕಂದ್ರೆ ಆ ರೇಂಜ್ ಅಲ್ಲಿ ಪೂರನ್ ಅವ್ರು ಆಡಿದ್ರು. ಸೊ ನಿನ್ನೆ ಮ್ಯಾಚ್ ಮಾತ್ರ ಸೂಪರ್ ಆಗಿತ್ತು. ಎಲ್ ಎಸ್ ಜಿ ಅವ್ರು ಗೆದ್ದಿದ್ದಾರೆ ಫಸ್ಟ್ ಮ್ಯಾಚ್, ಅಂದ್ರೆ ಫಸ್ಟ್ ಮ್ಯಾಚ್, ಸೆಕೆಂಡ್ ಮ್ಯಾಚ್ ಅಲ್ಲಿ ಫಸ್ಟ್ ಮ್ಯಾಚ್ ಗೆದ್ದಿದ್ದಾರೆ. ಸೊ ಇದೇ ರೀತಿ ಅವ್ರಿಗೆ ಗೆಲುವು ಸಿಗ್ಲಿ. ಎಸ್ ಆರ್ ಎಚ್ ಅವರು ತ್ರೀ ಹಂಡ್ರೆಡ್ ಲೋಡಿಂಗ್ ಅಂತ ಇದ್ರು, ಅವರು ತ್ರೀ ಹಂಡ್ರೆಡ್ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾರೆ, ಗೇಮ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ ಅನ್ಸುತ್ತೆ. ಸೊ ಸ್ವಲ್ಪ ಗೇಮ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ತ್ರೀ ಹಂಡ್ರೆಡ್ ಆಟೋಮೆಟಿಕ್ ಆಗಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಮ್ಯಾಚ್ ಬಗ್ಗೆ ಬರೋಣವೇ. ಇವತ್ತಿನ match R C B R C B versus C S K. ಅದು ಚಪಾಕ್ ಅವ್ರ stadium, C S K stadium ಅಲ್ಲೇ ಸಿ ಎಸ್ ಕೆ ಅವ್ರಿಗೆ ಹುಚ್ಚು ನಾಯಿ ತರ ಹೊಡೆದು ಬರ್ಬೇಕು ಅಂತ ನಮ್ಮ ಹುಲಿಗಳು ರೆಡಿಯಾಗಿ ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹೊಡೆದೇ ಹೊಡಿತಾರೆ ಗುರು ಇವತ್ತಿನ ಮ್ಯಾಚು. ಯಾಕಂದ್ರೆ ನಮ್ಮ ಟೀಮ್ ಕಂಪ್ಲೀಟ್ಲಿ ಚೇಂಜ್ ಆಗಿರೋದ್ರಿಂದ ಅದೇನೋ ಒಂದು ನನಗೆ ಪಾಸಿಟಿವ್. ಯಾವ ಮ್ಯಾಚು ಬಿಡಲ್ಲ ಗುರು. ಹದಿನೈದಕ್ಕೆ ಹದ್ನಾಲ್ಕು ಮ್ಯಾಚ್ ಇದ್ರೆ ಹದ್ನಾಲ್ಕಕ್ಕೆ ಹದ್ನಾಲ್ಕು ಮ್ಯಾಚ್ ಹೊಡಿತಾರೆ ನಮ್ಮವ್ರು. ಯಾಕೆ ಗುರು, ಏನ್ ಬ್ಯಾಟಿಂಗು ನಮ್ಮವ್ರದ್ದು ಕಮ್ಮಿ ಇದೆಯಾ ಬ್ಯಾಟಿಂಗು? ಸಾಲ್ಟು, ಕೊಹ್ಲಿ, ಲಿವಿಂಗ್ಸ್ಟನ್, ಪಟಿದರ್, ಆ ಕಡೆ ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ಹೇಳ್ತಾ ಇದ್ರೆ ದೇವದತ್ ಪಡಿಕ್ಕಲ್ಲು, ಯಪ್ಪ. ಅದ್ರಲ್ಲಿ ಬರೀ ಇಬ್ರು ಮೂರ್ ಜನ ಅಬ್ಬರಿಸ್ಬಿಟ್ರು ಅಂದ್ರೆ ಇವರು ಫುಲ್ಲು ಇದಾಗ್ಬಿಡ್ತಾರೆ. ಯಾಕಂದ್ರೆ ಇವ್ರ ಕಡೆ ಅಂತ ಬ್ಯಾಟಿಂಗ್ ಡೆಪ್ತ್ ಇಲ್ಲ ಅನ್ಕೊಂತೀನಿ. ಇರ್ಬೋದು, ತಾಲ ಅವ್ರು ಇದಾರೆ, ಅವ್ರು ನಮಗ್ ಫೇವ್ರೇಟ್ ಎನಿ ಟೈಮು. ಬಟ್ ನಮಗೆ ಸಿ ಎಸ್ ಕೆ ಟೀಮ್ ಬಗ್ಗೆ ಮಾತಾಡ್ತಿದೀವಿ ಅಷ್ಟೇ, ಬ್ಯಾಟಿಂಗ್ ಬಗ್ಗೆ. ಫಸ್ಟು ರಚಿನ್ ರವೀಂದ್ರ, ಓಕೆ, ಒಳ್ಳೆ ಬ್ಯಾಟ್ಸ್ಮನ್. ಸೆಕೆಂಡು ಋತುರಾಜು, ಅವರು ಚೆನ್ನಾಗಿ ಮಾಡ್ತಾರೆ. ಡೆವನ್ ಕಾನ್ವೆ ಆಡಿಸ್ತಾರ ನೋಡ್ಬೇಕು, ಪತಿರಾಣ ಬರ್ತಾರ ನೋಡ್ಬೇಕು. ಇವತ್ತೇನೇನ್ ಚೇಂಜಸ್ ಆಗುತ್ತೋ ಸಿ ಎಸ್ ಕೆ ಟೀಮಲ್ಲಿ ಗೊತ್ತಿಲ್ಲ. ಅವರು ಒಂದ್ ಮ್ಯಾಚ್ ಗೆದ್ಕೊಂಡ್ ಬರ್ತಿದ್ದಾರೆ, ನಾವು ಇಲ್ಲಿ ಗೆದ್ಕೊಂಡು ಹೋಗ್ತಾ ಇದೀವಿ. ಗೆದ್ದವ್ರ ಮಧ್ಯ ದೊಡ್ಡ ಕದನ ನಡೀತಾ ಇದೆ ಇವತ್ತು. ಸೊ ಇವತ್ತಿನ ನನ್ನ ಪ್ರಿಡಿಕ್ಷನ್ ಬಂದು ಇವತ್ತು ನಮ್ಮ ಆರ್ ಸಿ ಬಿನೇ ಹೊಡೆಯೋದು ಗುರು. ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಟೂ ಟ್ವೆಂಟಿ ಪ್ಲಸ್ ರನ್ ಹೊಡಿತಾರೆ, ಪಕ್ಕ ಬರ್ದಿಟ್ಕೊಡ್ರಿ. ಇಲ್ಲ ಬೌಲಿಂಗ್ ಮಾಡಿದ್ರೆ ಒನ್ ಏಯ್ಟಿ ಒಳಗ್ ಕಟ್ ಹಾಕ್ತಾರ ಅವ್ರನ್ನ.
One eighty, one fifty, one sixty ಒಳಗೆ ಕಟ್ ಹಾಕ್ಬೇಕು ಗುರು, ಅಷ್ಟೇ. ಇವತ್ತು ಭುವಿ ಆಡೇ ಆಡ್ತಾರೆ ಅನ್ಕೊಂತೀನಿ. ಸ್ಪಿನ್ನರ್ಸ್ ಕೃಣಾಲ್ ಇದಾರೆ, ಸುಯಶ್ ಶರ್ಮಾ ಆಡ್ಬೋದು, ಇಲ್ಲ ಸ್ವಪ್ನಿಲ್ ಬರ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ಸ್ಪಿನ್ನಿಂಗ್ ಟ್ರ್ಯಾಕ್ ಆಗಿರೋದ್ರಿಂದ ಇವತ್ತೇನೇನ್ ಚೇಂಜಸ್ ಆಗುತ್ತೋ ಕುತೂಹಲದಿಂದ ಕಾಯ್ತಾ ಇದೀನಿ ನಾನು ಕೂಡ ನೋಡಕ್ಕೆ. ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಅಂಡ್ ಇವತ್ತು ಯಾರು ಗೆಲ್ತಾರೆ ಕಮೆಂಟ್ ಮಾಡ್ರಪ್ಪ. ಇವತ್ತಿನ ಮ್ಯಾಚ್ ಯಾರು ಬಿಡಲ್ಲ. ಆಲ್ಮೋಸ್ಟ್ ಜಿಯೋ ಸಿನಿಮಾ ಬ್ಲಾಸ್ಟ್ ಆಗತ್ತೆ ಇವತ್ತು. ಎಷ್ಟು ಮಿಲಿಯನ್ ವ್ಯೂಸ್ ಹೋಗುತ್ತೋ ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ಇವತ್ತಿನ ವ್ಯೂಸ್ ಗಟ್ಲೆ ಆರ್ ಸಿ ಬಿ ಮ್ಯಾಚ್ ಇದ್ದಾಗ ಯಾರ ಮೇಲಿದ್ರು ಆರ್ ಸಿ ಬಿ ಬೇರೆ ಕಂಟ್ರಿ ಅವರು ನೋಡ್ತಾರೆ, ಅಷ್ಟು ಕ್ಯೂರಿಯಾಸಿಟಿ ನಮ್ಮ ಆರ್ ಸಿ ಬಿ ಅಂದ್ರೆ. ಅದು ನಮ್ಮ ಕನ್ನಡಿಗರ ಗತ್ತು, ಕನ್ನಡದ ಹೆಮ್ಮೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಸೊ ಇಷ್ಟ ಹೇಳ್ತಾ ಇವತ್ತಿನ ನನ್ನ ಪ್ರಿಡಿಕ್ಷನ್ ಬಂದು ಆರ್ ಸಿ ಬಿ ಗೆಲ್ಲುತ್ತೆ. ಆರ್ ಸಿ ಬಿ ಹೇಟರ್ಸ್ ಯಾರಾದ್ರೂ ಇದ್ರೆ ಹೇಟ್ ಮಾಡ್ಬೇಡ್ರಿ, ನಾವೆಲ್ಲ ನೀವೆಲ್ಲ ಒಂದೇ, ಹೇಟ್ ಹೇಟ್ ಮಾಡ್ತೀರಾ? ನೀವೆಷ್ಟು ಹೇಟ್ ಮಾಡಿದ್ರು ನಾವು ಯಾರು ಆರ್ ಸಿ ಬಿನ ಬಿಟ್ಕೊಡಲ್ಲ. ಆರ್ ಸಿ ಬಿ ಸೋತ್ರು ಆರ್ ಸಿ ಬಿನೇ, ನಮ್ಗೆ ಆರ್ ಸಿ ಬಿ ಗೆದ್ರು ಆರ್ ಸಿ ಬಿನೇ. ಸೊ ನಾವು ಆರ್ ಸಿ ಬಿನೇ ಯಾವತ್ತೂ ಬಿಟ್ಕೊಡಲ್ಲ. ಇಷ್ಟ ಹೇಳ್ತಾ ನಿಮ್ಮ ಪ್ರಿಡಿಕ್ಷನ್ ಏನಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಇವತ್ತು ನಮ್ಮ ಬ್ಯಾಟಿಂಗ್ ವಿರಾಟ್ ಕೊಹ್ಲಿ ಸಖತ್ತಾಗಿ ಹೊಡಿತಾರೆ ಅನ್ಕೊಂಡಿದೀನಿ ಇವತ್ತು. ಇವತ್ತು ಅವ್ರ ಕಡೆಯಿಂದ ಸೆವೆಂಟಿ ಪ್ಲಸ್ ರನ್ಸ್ ಬರಲೇಬೇಕು. ನಮ್ಮ ಫಿಲಿಪ್ ಸಾಲ್ಟ್ ಇಂದ ಒಂದು ಫಿಫ್ಟಿ ಪ್ಲಸ್ ರನ್ಸ್. ಓಪನಿಂಗ್ ಧಮಾಲ್ ಡಿಮಿಲ್ ಆಗಿ ಒಂದು one twenty, one fifty, one twenty ಹೊಡೆದ್ಬಿಡ್ಬೇಕು ಗುರು. ಒಂದ್ ಎಂಟು ಓವರಿಗೆ ಒನ್ ಟ್ವೆಂಟಿ ಹೊಡೆದ್ಬಿಟ್ರೆ ಹೆಂಗಿರತ್ ಮ್ಯಾಚ್? ಸ್ಪಿನ್ನಿಂಗ್ ಟ್ರ್ಯಾಕ್ ಅಷ್ಟು ಹೊಡೆಯಕ್ ಆಗಲ್ಲ ಅಂತಾರೆ, ಬಟ್ ಸ್ಪಿನ್ನರ್ಸ್ಗೆ ಕೊಹ್ಲಿ ಅವರು ನೆಟ್ಟಲ್ಲಿ ಹೆವಿ ಪ್ರಾಕ್ಟೀಸ್ ಮಾಡ್ಯಾರೆ. ನೋಡೋಣ ಈ ಸರಿ ಸ್ವೀಪ್ ಶಾಟ್ಸ್ ಎಲ್ಲ ಸಿಗತ್ತಾ ಅಂತ. ಸಿಕ್ತು ಅಂದ್ರೆ ಹೆವಿ ಮಜಾ ಇದೆ ಇವತ್ತಿನ ಮ್ಯಾಚು. ಮಜಾನೇ ಗುರು. ಆರ್ ಸಿ ಬಿ ಓದ್ತಾರ ಇಲ್ಲವೇ ಇಲ್ಲ, ಎಲ್ಲ ವಿಕೆಟ್ ವಿಕೆಟ್ ಬಿತ್ತು ಅಂದ್ರೂ ಏನೋ ಇದಾಗಲ್ಲ. ಎಂಟರ ತನಕ ಬ್ಯಾಟಿಂಗ್ ಇದಾರೆ. ನನಗೆ ಅನ್ಸಿದ ಮಟ್ಟಿಗೆ ಟೂ ಹಂಡ್ರೆಡ್ ಎಲ್ಲ ಇದ್ರೆ ಆರಾಮಾಗಿ ಚೇಸ್ ಮಾಡ್ತಾರೆ. ಇವರೇ ಹೊಡಿಬೇಕಂದ್ರೆ ಟೂ ಫಿಫ್ಟಿ ಆರಾಮಾಗಿ ಹೊಡಿತಾರೆ. ನನಗೆ ಅನ್ಸಿದ ಮಟ್ಟಿಗೆ ಈ ಸರಿ ಎಸ್ ಆರ್ ಎಚ್ ಎಲ್ಲ ಲೋಡಿಂಗ್ ಮಾಡೋದು ತ್ರೀ ಹಂಡ್ರೆಡ್, ನಮ್ಮ R C B three hundred loading ಆರಾಮ ಮಾಡ್ತಾರೆ. ನೋಡ್ರಿ, ಯಾವ್ದೋ ಒಂದು ಮ್ಯಾಚ್ ನಮ್ಮ ಆರ್ ಸಿ ಬಿನೇ ಹೊಡೆಯೋದು ತ್ರೀ ಹಂಡ್ರೆಡ್. ಇದನ್ನ ಹೇಳ್ತಾ ಇಷ್ಟು ಹೇಳ್ತಾ ಇವತ್ತಿನ ಮ್ಯಾಚು ನಮ್ ಕಡೆ, ಜೈ R C B. And prediction ಮಾಡ್ರಿ ನೀವು, ನೋಡೋಣ ಯಾರು ಗೆಲ್ತಾರೆ ಅಂತ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಂಡ್ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು, ಟಾಟಾ, ಬಾಯ್ ಬಾಯ್, ಜೈ ಆಂಜನೇಯ, ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಆಂಜನೇಯ. ಧನ್ಯವಾದಗಳು. ಚಿನ್ ಚಿನ್ ಚಿನ್.